ಮುಡಾಯಾತ್ರೆಯಲ್ಲೂ ನಿಲ್ಲದ ಮೈತ್ರಿ ಮುನಿಸು. ಮಂಡ್ಯ ರಸ್ತೆಯಲ್ಲೇ ತಳ್ಳಾಟ, ನೂಕಾಟ, ಗಲಾಟೆ. ಮುಡಾ ಹಗರಣವನ್ನ ಖಂಡಿಸಿ ಮೈಸೂರು ಚಲೋ ಯಾತ್ರೆಯನ್ನ, ಪಾದಯಾತ್ರೆಯನ್ನ ಮಾಡ್ತಿದ್ದಾರೆ ಬಿಜೆಪಿ ಜೆಡಿಎಸ್ ನಾಯಕರು. ಈ ಯಾತ್ರೆಯ ಸಂದರ್ಭದಲ್ಲೂ ಕೂಡ ಮೈತ್ರಿ ಮುನಿಸು ಮುಂದುವರೆದಿದೆ. ಮಂಡ್ಯ ರಸ್ತೆಯಲ್ಲೇ ತಳ್ಳಾಟ, ನೂಕಾಟದ ಜೊತೆಗೆ ಗಲಾಟೆ ಕೂಡ ನಡೆದಿದೆ. ಪ್ರೀತಂ ಗೌಡ ಬೆಂಬಲಿಗರು ಹಾಗೆ ಜೆಡಿಎಸ್ ಕಾರ್ಯಕರ್ತರ ನಡುವೆ ಗಲಾಟೆ ಆಗಿರುವಂತದ್ದು. ದಳ ಕಾರ್ಯಕರ್ತನಿಗೆ ಪ್ರೀತಂ ಗೌಡ ಬೆಂಬಲಿಗರು ಹೊಡೆದಿದ್ದಾರೆ. ಬಿವೈ ವಿಜಯೇಂದ್ರ, ನಿಖಿಲ್ ಕುಮಾರಸ್ವಾಮಿ ಎದುರೇ ಪ್ರೀತಂ ಬೆಂಬಲಿಗರು ಘೋಷಣೆಯನ್ನ ಕೂಗಿದ್ದಾರೆ. ವಿಜಯೇಂದ್ರ ಅವರನ್ನ ಅಡ್ಡಗಟ್ಟಿ ಜೆಡಿಎಸ್ ನಾಯಕರು ಈ ಬಗ್ಗೆ ಆಗ್ರಹವನ್ನ ಮಾಡಿರುವಂತದ್ದು. ಪ್ರೀತಂ ಗೌಡಗೆ ಬುದ್ಧಿ ಹೇಳಿ ಅಂತ ಹೇಳಿ ದಳ ನಾಯಕರು ಪಟ್ಟದ ಮೇಲೆ ಕರೆದು ಮಾತನಾಡ್ತೀನಿ ಅಂತ ಬಿವೈ ವಿಜಯೇಂದ್ರ ಹೇಳಿರುವಂತದ್ದು. ಜೆಡಿಎಸ್ ಭದ್ರಕೋಟೆಯಲ್ಲಿ ಕಮಲ ದಳ ನಾಯಕರಿಬ್ಬರು ಕೂಡ ಅಬ್ಬರಿಸ್ತಾ ಇದ್ದಾರೆ. ಮಂಡ್ಯದಲ್ಲಿ ನಿನ್ನೆ ನಡೆದಂತಹ ಪಾದಯಾತ್ರೆ ಸಂದರ್ಭದಲ್ಲಿ ಪ್ರೀತಂ ಗೌಡ ಬೆಂಬಲಿಗರು ಜೆಡಿಎಸ್ ಕಾರ್ಯಕರ್ತರ ಮೇಲೆ ಕೈ ಮಾಡಿದ್ದಾರೆ. ಅದು ಕೂಡ ಬಿವೈ ವಿಜಯೇಂದ್ರ ಹಾಗೆ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಪಾದಯಾತ್ರೆ ಸಾಗಿ ಹೋಗುವಂತಹ ಸಂದರ್ಭದಲ್ಲಿ. ಹೀಗಾಗಿ ಜೆಡಿಎಸ್ ನಾಯಕರು ಕೂಡ ಬಿವೈ ವಿಜಯೇಂದ್ರ ಅವರನ್ನ ಅಡ್ಡಗಟ್ಟಿ ಒಂದಷ್ಟು ಆಗ್ರಹಗಳನ್ನ ಮಾಡಿದ್ದಾರೆ. ಪ್ರೀತಂ ಗೌಡಗೆ ಬುದ್ಧಿ ಹೇಳಿ, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದು ಸರಿ ಬರೋದಿಲ್ಲ ಅಂತ ಹೇಳಿ. ಇನ್ನು ಪ್ರೀತಂ ಗೌಡ ಬೆಂಬಲಿಗರು ಆ ಪಾದಯಾತ್ರೆ ಸಂದರ್ಭದಲ್ಲಿ ಒಂದಷ್ಟು ಘೋಷಣೆಗಳನ್ನ ಕೂಡ ಕೂಗಿರುವಂತದ್ದು ಪ್ರೀತಂ ಗೌಡ ಪರವಾಗಿ. ತಳ್ಳಾಟ, ನೂಕಾಟ ನಡೆದಿದೆ, ಗಲಾಟೆ ಜೋರಾಗಿದೆ. ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಗಲಾಟೆ ಹೋಗಿರುವಂತದ್ದು. ಜೆಡಿಎಸ್ ಕಾರ್ಯಕರ್ತರು ಹಾಗೆ ಪ್ರೀತಂ ಗೌಡ ಬೆಂಬಲಿಗರ ನಡುವೆ ನಡೆದಿರುವಂತಹ ಗಲಾಟೆ ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀವಿ. ನಂತರದಲ್ಲಿ ಮೈತ್ರಿ ನಾಯಕರು ಇದನ್ನ ಸಮಾಧಾನಪಡಿಸುವಂತಹ ಕೆಲಸವನ್ನ ಮಾಡಿದ್ದಾರೆ, ಗಲಾಟೆಯನ್ನ ಕಂಟ್ರೋಲ್ಗೆ ತಂದಿದ್ದಾರೆ. ಈ ಪಾದಯಾತ್ರೆ ಮುಗಿದ ನಂತರದಲ್ಲಿ ಪ್ರೀತಂ ಗೌಡ ಜೊತೆ ನಾನು ಮಾತನಾಡ್ತೀನಿ ಎನ್ನುವಂತಹ ಭರವಸೆಯನ್ನ ಬಿವೈ ವಿಜಯೇಂದ್ರ ಅವರು ಕೂಡ ಜೆಡಿಎಸ್ ನಾಯಕರಿಗೆ ನೀಡಿರುವಂತದ್ದು.